ನಮಸ್ಕಾರ ಸ್ನೇಹಿತರೆ, M R L study studio ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ ಇವತ್ತಿನ ತರಗತಿಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಒಲಿಂಪಿಕ್ಸ್ ಕ್ರೀಡೆಗಳು ನಡೆದಂತಹ ವರ್ಷ, ದೇಶ ಮತ್ತು ಸ್ಥಳ, ಯಾವ ದೇಶದ ಯಾವ ಸ್ಥಳದಲ್ಲಿ ನಡೀತು ಅಂಥೇಳಿ, ಹಾಗೆ ಯಾವ ವರ್ಷದಲ್ಲಿ ನಡೀತು, ಇಷ್ಟು ವಿಷಯದ ಕುರಿತು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಯಾರೆಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಗೆ ತಯಾರಿ ನಡೆಸ್ತಾ ಇದ್ದೀರಾ ಅವರು ಇವತ್ತು ತರಗತಿಗಳನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನೋಡ್ರಿ, ಇಲ್ಲೊಂದು ವರ್ಷ ಕೊಟ್ಟಿದ್ದಾರೆ, ಯಾವ ವರ್ಷದಲ್ಲಿ ನಡೀತು ಅಂಥೇಳಿ, ಸ್ಥಳ ಕೊಟ್ಟಿದ್ದಾರೆ, ಯಾವ ಸ್ಥಳದಲ್ಲಿ ನಡೀತು ಅಂಥೇಳಿ, ಯಾವ ದೇಶ ನಡೆಸ್ತು ಅಂಥೇಳಿ, ಅಂದರೆ ಯಾವ ದೇಶದ ಸ್ಥಳ ಅದು ಅಂಥೇಳಿ ಇಲ್ಲಿ ಮೂರು ಕೊಟ್ಟಿದ್ದಾರೆ. ಹದಿನೆಂಟುನೂರ ತೊಂಬತ್ತಾರರಲ್ಲಿ ಎಲ್ಲಿ ನಡೀತು ಅಂದರೆ ಅಥೆನ್ಸ್. ಯಾವ ದೇಶ ಅಂದರೆ ಗ್ರೀಸ್ನ ಅಥೆನ್ಸ್ನಲ್ಲಿ ಏನು ಮಾಡ್ತೈತೆ, ಹದಿನೆಂಟುನೂರ ತೊಂಬತ್ತಾರರಲ್ಲಿ ನಡೀತೈತೆ. ಇದು ಪ್ರಾಚೀನ ಒಲಿಂಪಿಕ್ ಕ್ರೀಡಾಕೂಟ ಕೂಡ ಕ್ರೀಡಾಕೂಟಗಳು ನಡೆದಂತಹ ಸ್ಥಳ ಕೂಡ ಹದಿನೆಂಟುನೂರ ತೊಂಬತ್ತಾರು. ಹತ್ತೊಂಬತ್ತು ನೂರರಲ್ಲಿ ಎಲ್ಲಿ ನಡೀತು? ಹತ್ತೊಂಬತ್ತು ನೂರರಲ್ಲಿ ಅಂತಂದರೆ ಅದು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ನಡೀತೈತಿ. ಅಂದರೆ ನಡೆದಂಥ ಸ್ಥಳ ಕೇಳಿದರೆ ಪ್ಯಾರಿಸ್, ಯಾವ ದೇಶ ಅಂತ ಕೇಳಿದ್ರೆ ಅದು ಫ್ರಾನ್ಸ್ ದೇಶದಲ್ಲಿ ಬರ್ತೈತಿ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಸೆಂಟ್ ಲೂಯಿಸ್ ಒಂದು ಸ್ಥಳದಲ್ಲಿ ನಡೀತೈತಿ, ಯು ಎಸ್ ಎ ದೇಶದದು, ಅಂದರೆ ಅಮೆರಿಕ ದೇಶದಲ್ಲಿ ಕಂಡುಬರುವಂತಹ ಸೆಂಟ್ ಲೂಯಿಸಲ್ಲಿ ಏನು ಮಾಡ್ತೈತಿ, ಹದಿನೆಂಟು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ನಡೀತೈತಿ. ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಏನು ನಡೀತಂದರೆ ಲಂಡನ್ ನಡೀತೈತಿ, ಇಂಗ್ಲೆಂಡ್ ದೇಶ ನಡೆಸ್ಕೊಡ್ತೈತೆ. ಇಂಗ್ಲೆಂಡಿನ ಲಂಡನ್ನಲ್ಲಿ ಏನು ಮಾಡ್ತೈತಿ, ಹತ್ತೊಂಬತ್ತು ನೂರ ಎಂಟರಲ್ಲಿ ಒಲಿಂಪಿಕ್ಸ್ ಕ್ರೀಡಾಕೂಟಗಳು ನಡೀತವೆ. ಅಂದರೆ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಈ ಒಂದು ಕ್ರೀಡಾಕೂಟಗಳು ನಡೀತವೆ. ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಏನು ನಡೀತಂದರೆ ಸ್ವೀಡನ್ನ ಸ್ಟಾಕ್ಹೋಮ್, ಪ್ಲೇಸ್ ಕೇಳಿದ್ರೆ ಸ್ಟಾಕ್ಹೋಮ್, ದೇಶ ಕೇಳಿದ್ರೆ ಸ್ವೀಡನ್. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ನಡೆದಿಲ್ಲ, ಏಕೆಂದರೆ ಅಲ್ಲಿನ ಏನಿತ್ತು ಅವಾಗೆಲ್ಲ ಮೊದಲನೇ ಮಹಾಯುದ್ಧ ಸ್ಟಾರ್ಟ್ ಆಗಿತ್ತು, ಅದಕ್ಕೋಸ್ಕರ ನಡೆದಿಲ್ಲ. ಎಲ್ಲಿ ನಡಿಬೇಕಿತ್ತಂದರೆ ಜರ್ಮನಿಯ ಬರ್ಲಿನ್ನಲ್ಲಿ ಇದು ನಡಿಬೇಕಿತ್ತು. ಇವಾಗ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಇಪ್ಪತ್ತರಲ್ಲಿ ಎಲ್ಲಿ ನಡೀತು ನೋಡಿರಿ, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಬೆಲ್ಜಿಯಂನ ಆಂಟ್ವರ್ಪ್ ಎಂಬಂಥ ಸ್ಥಳದಲ್ಲಿ ಏನು ಮಾಡ್ತು, ಹತ್ತೊಂಬತ್ತು ನೂರ ಇಪ್ಪತ್ತರ ಒಂದು ಒಲಿಂಪಿಕ್ಸ್ ಕ್ರೀಡಾಕೂಟ ನಡೀತು. ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಏನು ನಡೀತೈತೆ, ಈ ಒಂದು ಕ್ರೀಡಾಕೂಟ ನಡೀತೈತೆ. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ನೆದರ್ಲ್ಯಾಂಡ್ನ ಆರ್ಮ್ಸ್ ಆರ್ಮ್ ಆಮ್ಸ್ಟರ್ ಡ್ಯಾಮ್ನಲ್ಲಿ ನೆದರ್ಲ್ಯಾಂಡ್ನ ಆಮ್ಸ್ಟರ್ ಡ್ಯಾಮ್ನಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಈ ಒಲಿಂಪಿಕ್ಸ್ ಕ್ರೀಡಾಕೂಟಗಳು ನಡೀತವೆ. ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಎಲ್ಲಿ ನಡೀತದೆ ಅಂದರೆ ಯು ಎಸ್ ಎದ ಲಾಸ್ ಏಂಜಲೀಸ್ನಲ್ಲಿ ಏನು ಮಾಡ್ತೈತಿ, ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ನಡೀತೈತೆ.
ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಎಲ್ಲಿ ನಡೀತೈತೆ ಈ ಒಲಿಂಪಿಕ್ಸ್ ಕ್ರೀಡಾಕೂಟಗಳು ಎಲ್ಲಿ ನಡೀತವೆ ಅಂತಂದರೆ ಜರ್ಮನಿಯ ಬರ್ಲಿನ್ ಒಂದು ಒಲಿಂಪಿಕ್ಸ್ನಲ್ಲಿ ನಡೀತವೆ. ಜರ್ಮನಿ ದೇಶ, ಪ್ಲೇಸ್ ಕೇಳಿದ್ರೆ ಬರ್ಲಿನ್. ಹತ್ತೊಂಬತ್ತು ನೂರ ನಲ್ವತ್ತರಲ್ಲಿ ನಡೆದಿಲ್ಲ, ಯಾಕೆಂದರೆ ಅವು ಕೂಡ ಎರಡನೇ ಮಹಾಯುದ್ಧ ಇತ್ತು. ಟೋಕಿಯೋ ಮತ್ತು ಹೆಲ್ಸಿಂಕಿ ಹೆಲ್ಸಿಂಕಿ ಒಂದು ಪ್ಲೇಸಲ್ಲಿ ನಡೀತೈತೆ, ಅದು ಜಪಾನಲ್ಲಿ, ಆದರೆ ಅದು ನಡೀಲಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಕೂಡ ನಡೆದಿಲ್ಲ, ಯಾಕೆಂದರೆ ಅವು ಕೂಡ ಇನ್ನು ಏನಿದ್ವು ಅಂತಂದರೆ ಎರಡನೇ ಮಹಾಯುದ್ಧನೇ ಕೂಡ ನಡೀತಾ ಇತ್ತು. ಅದಕ್ಕೋಸ್ಕರ ಹತ್ತೊಂಬತ್ತು ನೂರ ನಲ್ವತ್ತರಿಂದ ನಲವತ್ತ್ನಾಲ್ಕು ಎರಡು ವರ್ಷ ನಡೀಲಿಲ್ಲ. ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ ನಡಿಬೇಕಾಗಿತ್ತು ಅಂದರೆ ಅದು ಲಂಡನ್ನ ಇಂಗ್ಲೆಂಡ್ನಲ್ಲಿ, ಇಂಗ್ಲೆಂಡ್ನ ಲಂಡನ್ನಲ್ಲಿ, ಅಂದರೆ ಇಂಗ್ಲೆಂಡ್ ದೇಶ, ಪ್ಲೇಸ್ ಕೇಳಿದ್ರೆ ಲಂಡನ್. ಇವಾಗ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಎಲ್ಲಿ ನಡೀತು ಅಂತಂದರೆ ಇಂಗ್ಲೆಂಡ್ನ ಲಂಡನ್ನಲ್ಲಿ ನಡೀತೈತೆ. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಫಿನ್ಲ್ಯಾಂಡ್ನ ಹೆಲ್ಸಿಂಕಿಯಲ್ಲಿ ನಡೀತೈತೆ. ದೇಶ ಕೇಳಿದರೆ ಫಿನ್ಲ್ಯಾಂಡು, ಪ್ಲೇಸ್ ಕೇಳಿದ್ರೆ ಹೆಲ್ಸಿಂಕಿ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಎಲ್ಲಿ ನಡೀತೈತೆ ಅಂದರೆ ಅದು ಆಸ್ಟ್ರೇಲಿಯಾದ ಮೆಲ್ಬೋರ್ನಲ್ಲಿ ನಡೀತೈತೆ. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಇಟಲಿಯ ರೋಮ್ ನಗರದಲ್ಲಿ ನಡೀತೈತೆ. ಹಾಗೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಜಪಾನಿನ ಟೋಕಿಯೋದಲ್ಲಿ. ಫಸ್ಟ್ ದೇಶ ನೆನ್ಪಿಟ್ಕೊಂಡು ಆಮೇಲೆ ಪ್ಲೇಸ್ ನೆನ್ಪಿಟ್ಕೊಂಡ್ರೆ ಈಸಿ ಆಗ್ತೈತೆ ನಿಮಗೆ. ಏಕೆಂದರೆ ಪ್ಲೇಸ್ ನೆನ್ಪಿಟ್ಕೊಂಡು ದೇಶ ನೆನ್ಪಿಟ್ಕೊಂಡ್ರೆ ಈಸಿ ಆಗೋಲ್ಲ ಅಂತ ನನಗೆ ನನ್ನ ಅನಿಸಿಕೆ. ನೀವು ಹೆಂಗಾಗುತ್ತೆ ಹಂಗೆ ಇಟ್ಕೊಂಡು. ಆದರೆ ನೋಡಿರಿ, ಇಲ್ಲಿ ನಿಮ್ಮ ದೇಶದ ಮೇಲೆ ಆ ಪ್ಲೇಸ್ ನೆನ್ಪಿಟ್ಕೊಂಡ್ರೆ ಬೇಗ ನೆನಪಿರ್ತೈತೆ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಮೆಕ್ಸಿಕೋ ಮೆಕ್ಸಿಕನ್ ನಗರದಲ್ಲಿ ನಡೀತು. ದೇಶ ಕೇಳಿದರೆ ಮೆಕ್ಸಿಕೋ, ಮೆಕ್ಸಿಕೋದ ಮೆಕ್ಸಿನ್ ನಗರದಲ್ಲಿ ನಡೀತು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಪಶ್ಚಿಮ ಜರ್ಮನಿಯ ಮ್ಯೂನಿಚ್ ಎಂಬ ಒಂದು ಪ್ಲೇಸಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಎಪ್ಪತ್ತೆರಡರ ಒಂದು ಒಲಿಂಪಿಕ್ಸ್ ಕ್ರೀಡಾಕೂಟಗಳು ನಡೀತವೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಮ್ಯಾಂಟ್ರಿಯಲ್, ಕೆನಡಾದ ಮ್ಯಾಂಟ್ರಿಯಲ್ನಲ್ಲಿ ಏನು ಮಾಡ್ತವೆ, ಹತ್ತೊಂಬತ್ತು ನೂರ ಎಪ್ಪತ್ತಾರರ ಒಂದು ಕ್ರೀಡಾಕೂಟಗಳು ಅಂದರೆ ಒಲಿಂಪಿಕ್ ಕ್ರೀಡೆಗಳು ನಡೀತವೆ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಕೇಳಿದ್ರೆ U S R U S S R ಅಂದರೆ ರಷ್ಯಾ, ಇವು ರಷ್ಯಾದ ಮಾಸ್ಕೋದಲ್ಲಿ ಏನು ಮಾಡ್ತೈತೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನಡೀತೈತೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಎಲ್ಲಿ ನಡೀತು ಅಂತಂದರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಯು ಎಸ್ ಎ ಅಂದರೆ ಅಮೇರಿಕಾದ ಲಾಸ್ ಏಂಜಲ್ಸ್ನಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರದ್ದು ನಡೀತೈತೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರದ್ದು ಎಲ್ಲಿ ನಡೀತು ಅಂತಂದರೆ ಶಿಯೋಲೆ, ಇದು ದಕ್ಷಿಣ ಕೊರಿಯಾದ ಶಿಯೋಲೆ ಎಂಬಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ನಡೀತೈತೆ. ಹಾಗಾದರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಎಲ್ಲಿ ನಡೀತು ಅಂತಂದರೆ ಸ್ಪೇನ್ನ ಬಾರ್ಸಿಲೋನಾದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಈ ಒಂದು ಒಲಿಂಪಿಕ್ಸ್ ಕ್ರೀಡಾಕೂಟಗಳು ನಡೀತವೆ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಎಲ್ಲಿ ನಡೀತು ಅಂದರೆ ಯು ಎಸ್ ಎದ ಅಟ್ಲಾಂಟನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಡೀತವೆ. ಹಾಗಾದರೆ ಎರಡು ಸಾವಿರದ ಒಂದು ಇಸ್ವಿಯಲ್ಲಿ ಎಲ್ಲಿ ನಡೀತು ಅಂದರೆ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ನಡೀತೈತೆ. ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಏನು ಮಾಡ್ತೈತೆ ಎರಡು ಸಾವಿರದ ಒಂದು ಒಲಿಂಪಿಕ್ಸ್ ನಡೀತೈತೆ. ಹಾಗಾದರೆ ಎರಡು ಸಾವಿರದ ನಾಲ್ಕರಲ್ಲಿ ಎಲ್ಲಿ ನಡೀತಂದರೆ ಗ್ರೀಸ್ನ ಅಥೆನ್ಸ್ನಲ್ಲಿ ನಡೀತೈತೆ.
ಹತ್ತೊಂಬತ್ತು ಎರಡು ಸಾವಿರದ ಎಂಟು ಹತ್ತೊಂಬತ್ತು ನೂರಲ್ಲ ಸಾರಿ ಎರಡು ಸಾವಿರದ ಎಂಟರಲ್ಲಿ ಎಲ್ಲಿ ನಡೀತಂದರೆ ಚೀನಾದ ಬೀಜಿಂಗ್ನಲ್ಲಿ ಎರಡು ಸಾವಿರದ ಎಂಟರ ಒಂದು ಮ್ಯಾಚ್ ನಡೀತೈತೆ. ಹಾಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಎಲ್ಲಿ ನಡೀತು ಅಂದರೆ ಇಂಗ್ಲೆಂಡ್ನ ಲಂಡನ್ನಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಒಲಿಂಪಿಕ್ ಕ್ರೀಡಾಕೂಟಗಳು ನಡೀತವೆ. ಎರಡು ಸಾವಿರದ ಹದಿನಾರರಲ್ಲಿ ನಡೆಯಬೇಕಿದೆ, ಅವಾಗಿಂದ ಇನ್ಫಾರ್ಮೇಷನ್ ಇದು. ಆದರೆ ನಡೆಯಬೇಕಿದೆ ಅಂದರೆ ರಿಯೋ ಡಿ ಜನೈರೋನಲ್ಲಿ ನಡೀತೈತೆ, ಬ್ರೆಜಿಲ್ ದೇಶದಲ್ಲಿ, ಬ್ರೆಜಿಲ್ನ ರಿಯೋ ಡಿ ಜನೈರೋನಲ್ಲಿ ನಡೀತೈತೆ. ಎಷ್ಟರದು ಹತ್ತೊಂಬತ್ತು ನೂರ ಇಪ್ ಹದಿನಾರರದ್ದು. ಇಲ್ಲಿ ಗಂಟನೇ ಇರೋದಿದೆ ಬುಕ್ಸಲ್ಲಿ, ನಾನು ಮುಂದಿಂದ ಅಪ್ಡೇಟ್ ಮಾಡ್ತೀನಿ ನೋಡಿರಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಎಲ್ಲಿ ನಡಿಬೇಕಾಗಿತ್ತು ಅಂತಂದರೆ ಅದು ಟೋಕಿಯೋ ಒಂದು ಜಪಾನ್ನ ಟೋಕಿಯೋದಲ್ಲಿ ನಡಿಬೇಕಾಗಿತ್ತು. ಆದರೆ ಅಲ್ಲೂ ಕೂಡ ನಡೆದಿಲ್ಲ. ಯಾಕೆಂದರೆ ಕರೋನಾದಿಂದ ಏನು ಮಾಡುತ್ತೆ, ಆ ಒಂದು ಕ್ರೀಡಾಕೂಟ ನಡೆಸೋಕ್ಕೆ ದೇಶ ಏನು ಮಾಡುತ್ತೆ, ಸರ್ಕಾರ ಹಿಂದೆ ಸರಿತೈತೆ, ಅದಕ್ಕೋಸ್ಕರ ಅಲ್ಲಿ ನಡೆದಿಲ್ಲ. ಹಾಗಾದರೆ ಮತ್ತೆ ಯಾವಾಗ ನಡಿಬೇಕಾಗಿತ್ತು ಅಂತಂದರೆ ಎರಡು ಸಾವಿರದ ಇಪ್ಪತ್ತೊಂದರಾಗ ನಡೆಸಿದ್ರು ಅದು. ಈಗ ಎರಡು ಸಾವಿರದ ಅಂದರೆ ಇಪ್ಪತ್ತರದ ಇಪ್ಪತ್ತೊಂದರಲ್ಲಿ ನಡೆಸ್ತಾರೆ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತಂದರೆ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಗೇಮ್ಸನ್ನು ನಡೆಸ್ತಾರೆ, ಅಂದರೆ ಒಲಿಂಪಿಕ್ಸ್ ಕ್ರೀಡಾಕೂಟಗಳು ನಡೆಸ್ತಾರೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಎಲ್ಲಿ ನಡೀತು ಅಂತಂದರೆ ಅದು ಲಾಸ್ ಏಂಜಲ್ಸ್ ಅಂದರೆ ಫ್ರಾ ಯು ಎಸ್ ಎ ದೇಶದ ಲಾಸ್ ಏಂಜಲ್ಸ್ ಅನ್ನುವಂಥ ಒಂದು ಪ್ಲೇಸಲ್ಲಿ ನಡೀತೈತೆ. ಹಾಗಾದರೆ ಹತ್ತ ಎರಡು ಸಾವಿರದ ಮೂವತ್ತೆರಡರಲ್ಲಿ ನಡೀತು, ಎರಡು ಸಾವಿರದ ಇಪ್ಪತ್ತರದಾಯಿತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತೆಂಟು, ಈಗ ಮೂವತ್ತೆರಡು. ಮೂವತ್ತೆರಡರಲ್ಲಿ ಎಲ್ಲಿ ನಡೀತು ಅಂತಂದರೆ ಅದು ಆಸ್ಟ್ರೇಲಿಯಾ ಅಂದರೆ ಬ್ರಿಸ್ಬಾನೆ ಅನ್ನುವಂಥ ಒಂದು ಪ್ಲೇಸಲ್ಲಿ ಆಸ್ಟ್ರೇಲಿಯಾ ದೇಶ ಏನು ಮಾಡ್ತೈತಿ, ಈ ಒಂದು ಒಲಿಂಪಿಕ್ಸ್ನ ಕ್ರೀಡಾಕೂಟಗಳು ನಡೆಸ್ಕೊಡ್ತೈತಿ. ಇಲ್ಲಿ ಗಂಟೆ ಅಂತಂದರೆ ಒಲಿಂಪಿಕ್ ಕುರಿತಂಥ ಸಂಕ್ಷಿಪ್ತ ಮಾಹಿತಿಯನ್ನು ನಾವು ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಮುಂದಿನ ಒಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಇಲ್ಲಿಗೆ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.